ನಿಲ್ಲಿವತ್ ನಿಂದು.
ಹಾ ಅತ್ತಿರಿ, ಬಂದೆ ಬಂದೆ ಬಂದೆ.
ಬಂದಿ, ಚಾವಿ ಎಲ್ಲ ಹುಡುಕ್ಯಾಡು.
ಹಾ ರೀತಿ, ಇಲ್ಲಿ ಅದ್ ನಿಂದ್ರಿ, ಆಗ ಇಲ್ಲಿ ಅದ್ ನೋಡ್ರಿ.
ಐ, ಅದು ಗಾಡಿ ಚಾವಿ ಅದ, ಮನಿ ಚಾವಿ ಅಲ್ಲ. ಹುಡುಕ್ಯಾಡೋ ಚಂದಗೆ. ಅದೇ ಕಲ್ಸ್ಯಾರೆ ನಿಮ್ಮವ್ವ ಅಪ್ಪ.
ಅವ್ರಿಗೆ ಯಾಕೆ ತೋತಿರಿ ಎಲ್ಲ ಬಿಟ್ಟು ಕೇಶಂದ್ರ?
ಈ ನನ್ನ ಖಾನ್ದಾನಕ್ಕೆ ತೋತಿ ನೋಡು, ಸುಮ್ ಹುಡುಕ್ಯಾಡ್ತೇನಿಲ್ಲ.
ನಿಂದ್ರಿ ಅತ್ತಿ, ಹುಡುಕ್ಯಾಡ್ತೀನಿ ನಿಂದ್ರಿ. ಏನ್ ಜೀವ ತಿತ್ತಾಳೆ ಈಕಿ, ಹೋಗೋ ಒಳ್ಳಲ್ಲ ಕಡೆ ಮತ್ತೆ ತಾಪ.
ಬಾ ಬಾ, ಜಲ್ದಿ ಬಾ, ಹುಡುಕ್ಯಾಡ್ ಜಲ್ದಿ.
ಆಗ ಸಿಕ್ತ್ ನೋಡ್ರಿ, ಆಗ ಆಗ ನೋಡ್ರಿ, ಇದೆ ಅಲ್ರಿ?
ಹಾ ಹಾ, ಅಂಟ್ಯಾನು ಸರಗತ್ ಹಚ್ಕೋ ಜರ.
ಅತ್ತಿರಿ, ನಿಮ್ಗೊಂದ್ ಮಾತು ಹೇಳೇನ್ರಿ?
ಏನ್ ಯಾವ?
ಶರಗ್ ಯಾಕ್ರಿ ಈಗಿನವ್ರು ಯಾರು ಹೊಚ್ಕೋತಾರೇನ್ರಿ ಅತ್ತಿ?
ಅವೆಲ್ಲ ತವ್ರ ಮನೆ ನಡೀತಾವ, ಇಲ್ಲಿ ಗಂಡ ಮನೆ ನಡೆಯಲ್ಲ. ಸೀದಾ ಶರಗ್ ಹಚ್ಕೋ.
ಅಯ್ಯ, ಅದ್ರಾಗ ಏನಾದ್ರಿ ಅತ್ತಿ, ನಿಮ್ಮ ಮಾತು ಮೀರ್ತೀನಿ ಏನ್ರಿ? ತೋರಿ ಅತ್ತಿ, ನಿಮ್ಗೊಂದ್ ಮಾತು ಹೇಳೇನ್ರಿ?
ಮತ್ತೇನು?
ಅಯ್ಯೋ ಅತ್ತಿ, ಹಿಂಗೆ ತುಂಬಾ ಶರಗ್ ಹೊಚ್ಕೊಂಡು ನಮ್ಮ ಊರಾಗ ಒಬ್ಬಾಕಿ ರೋಡ್ ಮ್ಯಾಗ ಹೊಂಟಿದ್ದುಡ್ರಿ. ಹಿಂಗೆ ಒಬ್ರು ಗಾಡಿ ಮ್ಯಾಗ ಕೂತು ಹೋದಾಗ ಹೊಳ್ಳಿ ಬಂದೇ ಇಲ್ಲ ನೋಡ್ರಿ ಅತ್ತಿ.
I, hole ಬಿಡು, ಶರಗ್ ತೆಗಿ, ಸೈಡ್ ಬಿಡು ಸೈಡ್. ಈಗಿನವ್ರ ಯಾರು ಶರಗ್ ಹಚ್ಕೋತಾರ ಕೋಡಿಯ ಕಡಿ.
ಅಯ್ಯ ಇಲ್ರಿ ಅತ್ತಿ, ನಿಮ್ಮ ಮಾತು ಮೀರಲ್ರಿ, ನಾ ಹೊಚ್ಕೋತೀನಿ ಅಂದ್ರೆ ಹೊಚ್ಕೋತೀನಿ ರೀ ಶರಗ್.
ಐ, ತೆಗಿ ತೆಗಿ ತೆಗಿ.
ಇಲ್ಲ ಇಲ್ರಿ, ಬ್ಯಾಡ್ರಿ, ಇಲ್ರಿ.